ಮಿನಿ ಸಮರಕ್ಕೆ ಸಜ್ಜಾಗುವಂತೆ ನಂಜನಗೂಡಿನಲ್ಲಿ ಬೃಹತ್ ಸಮಾವೇಶ. ಬಿಜೆಪಿ ಪಕ್ಷದ ವತಿಯಿಂದ ನಡೆದ ಗ್ರಾಮ ಸ್ವರಾಜ್ ಬೃಹತ್ ಸಮಾವೇಶ. ಬಿಜೆಪಿ ಪಕ್ಷದ ಬೆಂಬಲಿತರಿಗೆ ಸ್ಫೂರ್ತಿ ತುಂಬಲು ಘಟಾನುಘಟಿ ನಾಯಕರು ಸಮಾವೇಶದಲ್ಲಿ ಭಾಗಿ. ನಂಜನಗೂಡಿನ ಸಿಂಧುವಳ್ಳಿ ಗೇಟ್ ಬಳಿಯ ಶ್ರೀ ಸಂತಾನ ಗಣಪತಿ ಕಲ್ಯಾಣ ಮಂಟಪದಲ್ಲಿ ನಡೆದ ಗ್ರಾಮ ಸ್ವರಾಜ್ ಸಮಾವೇಶ. ನಂಜನಗೂಡು, ಎಚ್ಡಿಕೋಟೆ, ಟಿ ನರಸೀಪುರ ಹಾಗೂ ವರುಣ ಮಂಡಲಗಳ ಬಿಜೆಪಿ ಪಕ್ಷದ ಪದಾಧಿಕಾರಿಗಳು ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಸ್ಥಳೀಯ ಮಿನಿ ಸಮರದಲ್ಲಿ ಹೆಚ್ಚು ಬೆಂಬಲಿತರ ಗೆಲುವಿಗೆ ಪ್ರೋತ್ಸಾಹಿಸಲು ಗ್ರಾಮ ಸ್ವರಾಜ್ ಸಮಾವೇಶ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಕಂದಾಯ ಸಚಿವ ಆರ್ ಅಶೋಕ್, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಟಿ ಸೋಮಶೇಖರ್, ಬಿವೈ ವಿಜಯೇಂದ್ರ, ಸಚಿವರುಗಳಾದ ಗೋಪಾಲಯ್ಯ, ನಾರಾಯಣಗೌಡ ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಈಗಾಗಲೇ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ದಿನಾಂಕ ನಿಗದಿಯಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚು ಬಿಜೆಪಿ ಬೆಂಬಲಿತರು ಗೆಲುವು ಸಾಧಿಸಿದರೆ ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿಯಲ್ಲಿ ಹೆಚ್ಚು ಸ್ಥಾನ ಗಳಿಸಬಹುದು. ನಂತರ ಹಳ್ಳಿಯಿಂದ ದಿಲ್ಲಿಯವರೆಗೂ ಬಿಜೆಪಿ ಪಕ್ಷದ ಬಾವುಟವನ್ನು ಹಾರಿಸಬಹುದು. ಮುಂದಿನ ಬಾರಿ ನೂರ ಐವತ್ತಕ್ಕೂ ಅಧಿಕ ಸ್ಥಾನವನ್ನ ಗೆಲ್ಲುವ ಮೂಲಕ ರಾಜ್ಯದ ಅಧಿಕಾರವನ್ನ ಬಿಜೆಪಿ ಪಕ್ಷ ಹಿಡಿಯಲಿದೆ. ಬಿಜೆಪಿ ಪಕ್ಷದಲ್ಲಿ ಮಾತ್ರ ಇಡೀ ಸಚಿವರ ದಂಡೆ ಈಗ ಮಿನಿ ಸಮರದ ಬಿಜೆಪಿ ಪಕ್ಷದ ಬೆಂಬಲಿತ ಸದಸ್ಯರ ಸಹಕಾರಕ್ಕೆ ನಿಂತಿದೆ ಎಂದು ಕಂದಾಯ ಸಚಿವ ಆರ್ ಅಶೋಕ್ ಕಾಂಗ್ರೆಸ್ ಪಕ್ಷದ ನಾಯಕರನ್ನ ಸಮಾವೇಶದಲ್ಲಿ ಮಾತನಾಡುತ್ತಾ ಕುಟುಕಿದರು.
ನಾವು ಹೊರಟ್ರೆ ಈ ಚುನಾವಣೆ ಇವತ್ತು ಘೋಷಣೆ ಆಗಿದೆ. ಇಪ್ಪತ್ತೆರಡನೇ ತಾರೀಕು ಚುನಾವಣೆ. ಬಹಳಷ್ಟು ಜನ ಇಲ್ಲಿ ಬಂದಿರುವಂಥವ್ರು ಸ್ಪರ್ಧೆ ಬಿಡೋಣ ಬೇಡ ಏ ಕರಿಯಪ್ಪ ಅವನ್ನ ಗ್ರಾಮಗಳಲ್ಲೂ ಕೂಡ ಮೋದಿಯವರ ಕಾರ್ಯಕ್ರಮ ಬರಬೇಕು. ಸುಮಾರು ಹದಿನೈದನೇ ಫೈನಾನ್ಸ್ ಹಣಕಾಸು ಫೈನಾನ್ಸ್ ಆಯೋಗದಲ್ಲಿ ಪಂಚಾಯತ್ಗೆ ಬಂದಂತ ಹಣ ಸದುಪಯೋಗ ಆಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್.
ನಂತರ ಮಾತನಾಡಿದ ನಂಜನಗೂಡಿನ ಶಾಸಕ ಹರ್ಷವರ್ಧನ್, ನುಗು ಏತ ನೀರಾವರಿಗೆ ಚಾಲನೆ ನೀಡಲು ಮುಖ್ಯಮಂತ್ರಿಗಳು ಈಗಾಗಲೇ ಸಜ್ಜಾಗಿದ್ದಾರೆ. ನಂಜನಗೂಡು ತಾಲೂಕಿನ ಹೆಡಿಯಾಲ ಭಾಗದ ಕೆರೆಗಳನ್ನು ತುಂಬಿಸಲು ಈಗಾಗಲೇ ಎಲ್ಲಾ ರೀತಿಯ ರೂಪುರೇಷೆಗೆ ನಾವು ಕೂಡ ಸಿದ್ಧರಿದ್ದೇವೆ. ನಂಜನಗೂಡು ತಾಲೂಕಿನಾದ್ಯಂತ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ ದಿನದಿಂದಲೂ ಮಾಡಿದ್ದೇವೆ. ಇನ್ನಷ್ಟು ಅಭಿವೃದ್ಧಿಗೆ ಸ್ಥಳೀಯ ಚುನಾವಣೆಯಿಂದ ಹೆಚ್ಚು ನಮ್ಮ ಬೆಂಬಲಿತರನ್ನ ಗೆಲ್ಲಿಸಬೇಕೆಂದು ಸಲಹೆ ನೀಡಿದರು.
ನಾನು ಇವತ್ತು ನಂಜನಗೂಡಲ್ಲಿ ಭಾಳ ಕಷ್ಟಪಟ್ಟು ನಾನು ಒಂದು ಎರಡು ಮೂರು ಪ್ರಾಜೆಕ್ಟ್ಗಳನ್ನ ತೊಗೊಂಬಂದಿದ್ದೀನಿ. ನಾನೇನಿಲ್ಲಿ ತಾವು ಚುನಾವಣೆ ನೀತಿ ಸಮಿತಿ ಜಾರಿ ಇದ್ದಿದ್ದರಿಂದ ಏನು ಘೋಷಣೆಗಳು ಬೇಡ, ಆದರೆ ನಾನು ಆ ಒಂದು ಯಡಿಯಾಲದು ಮತ್ತು ನೂಗುದು ಈ ಡ್ರಿಂಕಿಂಗ್ ವಾಟರ್ ಇದನ್ನು ನಾನು ಎ ಆರ್ ಸಿ ಕಮಿಟಿಲಿ ಕ್ಲಿಯರ್ ಮಾಡಿ ಈಗ ಕ್ಯಾಬಿನೆಟ್ಗೆ ತೊಗೊಂಬರ್ಬೇಕಾಗಿದೆ. ಮಾನ್ಯ ವಿಜೇಂದ್ರ ಅವರು.
ನಾನು ಮನವಿ ಮಾಡ್ಕೊಳ್ತೇನೆ, ತಾವು ಅದನ್ನ ಈ ಚುನಾವಣೆ ರಾಜ್ಯ ಗ್ರಾಮ ಚುನಾವಣೆ ಆದ್ಮೇಲೆ ಕೂಡ ಒಂದು ಬಸವ ಭವನ ಅದೊಂದು ಎರಡು ಕೋಟಿ ರೂಪಾಯಿ ಅದು ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಿದ್ದರಿಂದ ಅದು ಹಾಗೆ ಅದಕ್ಕೆ ನಿಂತೋಗಿದೆ. ಅದನ್ನು ಕೂಡ ತಾವು.
ರಾಜಕೀಯವಾಗಿ ನಾನು ಎಷ್ಟೇ ಎತ್ತರಕ್ಕೆ ಬೆಳೆದರೂ ವರುಣ ಮತ್ತು ನಂಜನಗೂಡು ಕ್ಷೇತ್ರವನ್ನ ಎಂದಿಗೂ ಮರೆಯುವುದಿಲ್ಲ ಎಂದು ಸಮಾವೇಶದಲ್ಲಿ ಮುಖ್ಯಮಂತ್ರಿಗಳ ಪುತ್ರ ಬಿವೈ ವಿಜಯೇಂದ್ರ ಮಾತನಾಡಿದರು. ಸ್ಥಳೀಯ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಅತಿ ಹೆಚ್ಚು ಬಿಜೆಪಿ ಬೆಂಬಲಿತರು ಗೆಲುವು ಸಾಧಿಸಿ ಸ್ಥಳೀಯ ಅಧಿಕಾರದ ಚುಕ್ಕಾಣಿ ಹಿಡಿಯಬೇಕು ಎಂದು ಈ ಸಂದರ್ಭದಲ್ಲಿ ಸಲಹೆ ನೀಡಿದರು.
ಸ್ವಾತಂತ್ರ್ಯ ಬಂದ ನಂತರ ಕಾಂಗ್ರೆಸ್ ಪಕ್ಷಕ್ಕೆ ಎರಡನೇ ಬಾರಿಗೆ ಬಹುಮತ ಬಂದಿರತಕ್ಕಂಥದ್ದು ಮೊಟ್ಟ ಮೊದಲ ಬಾರಿಗೆ, ಅದು ಕೂಡ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರ ನಾಯಕತ್ವಕ್ಕೆ ದೇಶದ ಜನ ಆಶೀರ್ವಾದನ ಮಾಡಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಧ್ವನಿಯಾಗಿ ಹಿಂದುಳಿದ ಹಿಂದುಳಿದ ವರ್ಗದವರ, ದಲಿತರ ಧ್ವನಿಯಾಗಿ ಹೋರಾಟವನ್ನು ಮಾಡಿರ್ತಕ್ಕಂಥ ಸನ್ಮಾನ್ಯ ಬಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷೆ ಮಂಗಳಾ ಸೋಮಶೇಖರ್, ಮಂಡಲ ಅಧ್ಯಕ್ಷ ಮಹೇಶ್, ನಗರ ಘಟಕದ ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ಕಾಂಪೋಸ್ಟ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಹದೇವಯ್ಯ ಸೇರಿದಂತೆ ಹಲವರು ಕಾರ್ಯಕರ್ತರು ಉಪಸ್ಥಿತರಿದ್ದರು.